ಶುಭೋದಯ ಗೆಳೆಯರೆ, ನಾವೀಗ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಅಡ್ಗಲ್ ಗ್ರಾಮದ ಶಿವಾಲಯ ಅಂದರೆ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನವನ್ನು ವೀಕ್ಷಿಸಲಿದ್ದೇವೆ. ನೋಡಿ. ನೋಡಿ, ನಮ್ಮ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ ಗೆಳೆಯರೆ, ಮತ್ತೊಂದು ಮುಖ್ಯವಾದ ವಿಶೇಷ ಈ ವಿಡಿಯೋ ಮಾಡೋದಕ್ಕೆ ಕಾರಣ, ಇಂದು ನಮ್ಮ ಅಡ್ಗಲ್ ಗ್ರಾಮದ ಆದರ್ಶ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ಮರಳಿ ಹಳ್ಳಿಗೆ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ವರ್ಷಗಳು ಆದ ಸಂದರ್ಭದಲ್ಲಿ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ತಕ್ಕಂಥ, ನಿವೃತ್ತಿ ನ್ಯಾಯಾಧೀಶರಾಗಿರ್ತಕ್ಕಂಥ ಗೋಪಾಲ್ಗೌಡ ಅವರು ಹಾಗೂ ನಮ್ಮ ನೆಚ್ಚಿನ ಮಾಜಿ ಶಾಸಕರಾಗಿರ್ತಕ್ಕಂಥ, ಮಾಜಿ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ, ಆರೋಗ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ನೋಡಿ, ಶಾಲಾ ಆವರಣದಲ್ಲಿ ಕಾಂಪೌಂಡ್ಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳ ಚಿತ್ರಪಟಗಳು ತುಂಬ ಚೆನ್ನಾಗಿದೆ. ನೋಡಿ, ಮರಳಿ ಹಳ್ಳಿಗೆ ಟ್ರಸ್ಟ್ ಆದರ್ಶ ವಿದ್ಯಾಸಂಸ್ಥೆ ಅಡ್ಡಗಲ್ ಬೆಳ್ಳಿ ಮಹೋತ್ಸವ. ಇದಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಗೋಪಾಲಗೌಡರು, ಸುಪ್ರೀಂ ಕೋರ್ಟಿನ ನಿವೃತ್ತಿ ನ್ಯಾಯಾಧೀಶರು ಹಾಗೂ ಕೆ ಆರ್ ರಮೇಶ್ ಕುಮಾರ್, ಮಾಜಿ ವಿಧಾನಸಭಾ ಸ್ಪೀಕರು. ತಾವು ಸಹ ಎಲ್ಲರೂ ಈ ಒಂದು ಬೆಳ್ಳಿ ಮಹೋತ್ಸವಕ್ಕೆ ಬಂದು ವೀಕ್ಷಿಸಿ, ಆನಂದಿಸಿ, ಈ ಒಂದು ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕನೆಯ ಕಳಕಳಿಯ ಮನವಿ.